Hi friends, welcome back to my YouTube channel Sinchana Hassan Kannada vlogs. ನಾನು ಸಿಂಚನ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಭಾನುವಾರದ ವ್ಲಾಗ್. ಭಾನುವಾರ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಇಲ್ಲಿ ಹಾಸನ ಹತ್ರನೇ ಕುಂದೂರು ಮೆಳೆಯಮ್ಮ ಅಂತ ಟೆಂಪಲ್ ಇದೆ, ಅಲ್ಲಿ ಹೊರಟಿದ್ವಿ. ಒಂದು ಹರಕೆ ಇತ್ತು, ತೀರಿಸ್ಕೊಂಬರೋಣ ಅಂತ. ಸೊ ಏನು ಹರಕೆ ಅಂದರೆ, ಅಮ್ಮಂಗೆ ಹುಷಾರಿರಲಿಲ್ಲ ಲಾಸ್ಟ್ ಇಯರು. ಆವಾಗ ಹರಕೆ ಮಾಡ್ಕೊಂಡಿದ್ದು. ಅವರು ಲಾಸ್ಟ್ ಇಯರ್ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಹಾಸ್ಪಿಟ್ಲಲ್ಲಿ ಏನೂ ಗ್ಯಾರಂಟಿ ಇಲ್ಲ ಅಂತಲೇ ಹೇಳಿಬಿಟ್ಟಿದ್ರು. ಆವಾಗ ನಾನೊಂದು ಹರಕೆ ಮಾಡ್ಕೊಂಡಿದ್ದೆ. ಸೊ ಅದನ್ನು ತೀರಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೊರಟಿದ್ವಿ. ಸೊ ಕಾರಲ್ಲಿ ಸಾಂಗ್ ಹಾಕಿದ್ರು, ಅದಕ್ಕೆ ನಾನು ಅದು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಸುಮ್ಮನೆ ಕಾಪಿರೈಟ್ ಆಗುತ್ತೆ ಅಂತ ಹೇಳಿ. ಸೊ ಸಾಂಗಿಗೆ ಗವಿ ಡ್ಯಾನ್ಸ್ ಮಾಡ್ತಾಯಿದ್ದ. ಅದು ಏನಾದರೂ ಸಾಂಗ್, ಅವನಿಗೆ ಮೊದಲೇ ಕಾರಲ್ಲಿ ಕೂತ್ಕೊಂಡು ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಂಗಾಗಿ ಹೀಗೆ ಕಾರಲ್ಲಿ ಮುಂದೆ ಕೂತ್ಕೊಂಡು ಅವ್ರ ಅಪ್ಪನ ಜೊತೆ ನೋಡಿಕೊಂಡು ಇದು ಮಾಡ್ತಾಯಿದ್ದ. ಮತ್ತು ದಾರಿಲೇ ಹಾಗೆ ನಾವು ಬಾಳೆ ಎಲೆ ಬೇಕಾಗಿತ್ತು, ಮರ್ತು ಬಂದುಬಿಟ್ಟಿದ್ವಿ. ಸೊ ದಾರೀಲಿ ಹೋಗೋ ದಾರಿಲೇ ಇತ್ತು ಬಾಳೆ ಗಿಡ, ಹಾಗಾಗಿ ಬಾಳೆ ಎಲೆ ಕುಯ್ಕೊಂಡು ಬಿಡೋಣ ಅಂತ ಹೇಳಿ ಅಲ್ಲಿ ಕಾರ್ನ ಸೈಡಿಗೆ ನಿಲ್ಲಿಸಿ ಸೊ ಬಾಳೆ ಎಲೆನ ಕುಯ್ಕೊಳ್ತಾ ಇದ್ದರು, ಅರಿ ಕುಯ್ಕೊಂಬರ್ತಾಯಿದ್ರು. ಸೊ ಈ ಥರ ತೋಟಗಳೆಲ್ಲ ನೋಡಿದ್ರೆ ಒಂಥರ ಚಂದ ಅನಿಸುತ್ತೆ. ಒಂದು ಸೆಲ್ಫಿ ಆಗಲಿ ಅಥವಾ ಒಂದು ರೀಲ್ಸ್ ಆಗಲಿ ಮಾಡೋಕ್ಕೆ ಆಗಲೇ ಇಲ್ಲ. ಬೇಗ ಬೇಗ ಬನ್ನಿ ಅಂತ ಹೇಳಿ ಇದು ಮಾಡಿದ್ರು. ಸೊ ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಇದು ಆರ್ಚು, ದೇವಸ್ಥಾನದ ಆರ್ಚು. ಸೊ ಅಲ್ಲೇ ಮೆಳೆಯಮ್ಮ ದೇವಸ್ಥಾನ ಅಂತ ಹಾಕಿದ್ದಾರೆ ಆಲ್ರೆಡಿ. ಸೊ ತುಂಬ ದೊಡ್ಡ ದೇವಸ್ಥಾನ, ತುಂಬ ಚೆನ್ನಾಗಿದೆ. ದೇವರು ಕೂಡ ಅಷ್ಟೇ ಚೆನ್ನಾಗಿದೆ ಒಳಗಡೆ. ಇದು ಹೆಣ್ಣು ದೇವರು ಇಲ್ಲಿ ಇರೋವಂಥದ್ದು. ಮೆಳೆಯಮ್ಮ ಅಂತ ಅಂದ್ರೇ ಮಳೆಯಮ್ಮನೋ ಮೆಳೆಯಮ್ಮನೋ ಅಂತ ಅನಿಸುತ್ತೆ. ಸೊ ಬಂದ್ವಿ ಫೈನಲಾಗಿ. ಬಂದೀಗ ನಮಗೆ ಒಂದು ಪ್ಲೇಸ್ ಬೇಕಾಗಿತ್ತಲ್ವ ಅಡುಗೆ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ನೋಡ್ತಾ ಇದ್ವಿ. ಸ್ವಲ್ಪ ಸಿಕ್ಕಾಪಟ್ಟೆ ಬಿಸಿಲು, ಮರ ಇರೋ ಕಡೆಯೇ ಹೋಗ್ಬಿಡೋಣ ಅಂತ ಹೇಳಿ ಒಂದು ಒಳ್ಳೆ ಪ್ಲೇಸ್ ನೋಡಿಕೊಂಡು ಬಂದ್ವಿ. ಸೊ ನಮಗಿಂತ ಬೇಗ ಬಂದಿರೋರೆಲ್ಲ ಚೆನ್ನಾಗಿ ಚೆನ್ನಾಗಿರೋ ಪ್ಲೇಸಲ್ಲಿದ್ದರು. ನಮಗೂ ಏನು ಒಳ್ಳೆ ಪ್ಲೇಸೇ ಸಿಕ್ತು. ಸೊ ಪ್ಲೇಸಲ್ಲಿ ಇಲ್ಲೇ ಫೈನಲಾಗಿ ಇಲ್ಲೇ ಕುತ್ಕೊಂಡ್ಬಿಡೋಣ ಅಂತ ಹೇಳಿ ಸೊ ಟಾರ್ಪಲ್ಲೆಲ್ಲ ತೊಗೊಂಬಂದಿದ್ವಿ ಮನೆಯಿಂದನೇ. ಟಾರ್ಪಲ್ನೆಲ್ಲ ಹಾಸ್ಕೊಂಡು ಕೂತ್ಕೊಂಡ್ವಿ. ಸೊ ಇವಾಗ ನಾವು ದೇವರಿಗೆ ಫಸ್ಟು ತಳಿಗೆ ಮಾಡಿಸ್ಕೊಂಬಿಟ್ಟು ಹಣ್ಕಾಯಿ ಕೊಟ್ಕೊಂಬಂದ್ಬಿಡೋಣ, ಮಡ್ಲಕ್ಕಿ ಕೊಟ್ಬಿಡೋಣ ಅಂತ ಹೇಳಿ ದೇವಸ್ಥಾನ ಹತ್ರ ಫಸ್ಟು ನಾವು ಮೊಸರನ್ನ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದರೆ ಇನ್ನು ಮತ್ತೆ ನಾವು ದೇವಸ್ಥಾನದ ಒಳಗಡೆ ಹೋಗೋಂಗಿಲ್ಲ. ಯಾಕಂದರೆ ಮರಿ ಅಥವಾ ಕೋಳಿ ಏನಾದರೂ ಮಾಡ್ತೀವಿ, ಅದನ್ನೆಲ್ಲ ಮುಟ್ಟು ತೊಟ್ಟು ಮಾಡಿಕೊಂಡು ಹೋಗೋಂಗಿಲ್ಲ. ಹಾಗಾಗಿ ದೇವಸ್ಥಾನದ ಹತ್ರ ಬಂದ್ವಿ. ಸೊ ಆ್ಯಸ್ ಯೂಶುವಲ್ ಕಾಲು ತೊಳ್ಕೊಳ್ಳೋಣ ಅಂತ ಹೇಳಿ ಕಾಲು ತೊಳ್ಕೊಂಡ್ವಿ. ಸೊ ಫೈನಲಿ ದೇವಸ್ಥಾನದ ಒಳಗಡೆ ಹೊರಟ್ವಿ. ನಾನು ಮಡ್ಲಕ್ಕಿಗೆ ಅಂತ ಹೇಳಿ ಈ ಸೀರೆನ ತೊಗೊಂಡಿದ್ದೆ. ಎರಡು ಸೀರೆ ತೊಗೊಂಡಿದ್ದೆ ಅವತ್ತು. ಉಡಿಸ್ಲಮ್ಮ ದೇವರಿಗೆ ನಮ್ಮ ಗ್ರಾಮ ದೇವತೆಗೆ ಕೊಟ್ಟೋಣ ಅಂತ ಹೇಳಿ ಅದೊಂದು ಸೀರೆ ಮತ್ತು ಇದೊಂದು, ಎರಡು ಒಂದೇ ಪ್ಯಾಟ್ರನ್ನು, ಬಟ್ ಕಲರ್ ಚೇಂಜ್ ಅಷ್ಟೇ. ದೇವ್ರ ಸೀರೆ ಅಂತಲೇ ಬರುತ್ತೆ, ಬಟ್ ಅದು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಬೇರೆ ಸೀರೆನೇ ತೊಗೊಂಡೆ. ಸೊ ಈ ದೇವಸ್ಥಾನ ಒಂದು ಟ್ರಸ್ಟು ವಹಿಸ್ಕೊಂಡಿದೆ ಇದನ್ನು. ಸೊ ಹಂಗಾಗಿ ಎಲ್ಲದಕ್ಕೂ ದುಡ್ಡು, ಏನಂದರೆ ಹಣ್ಕಾಯಿ ಮಾಡ್ಸೋಕ್ಕೂ ದುಡ್ಡು, ಮತ್ತು ನಾವು ಇದು ಕೊಡ್ತೀವಲ್ಲ, ಮಡ್ಲಕ್ಕಿ ಕೊಡ್ತೀವಲ್ಲ, ಸೀರೆ ಮತ್ತು ಅಕ್ಕಿ ಬೆಲ್ಲ, ಅದಕ್ಕೂ ದುಡ್ಡು, ಮಡ್ಲಕ್ಕಿಗೂ ದುಡ್ಡು, ಅದೆಲ್ಲ ಇಲ್ಲೇ ಸ್ಲಿಪ್ ಕೊಡ್ತಾ ಇರ್ತಾರೆ ಅವರು. ಹಣ್ಣುಕಾಯಿ ಮಡ್ಲಕ್ಕಿ ಅಂತ ಹೇಳಿಬಿಟ್ಟು ಸ್ಲಿಪ್ಪನ್ನ ತೊಗೊಂಡು ಬಂದ್ವಿ ನಾವು. ಸೊ ನೆಕ್ಸ್ಟ್ ಏನಂತ ಅಂದರೆ ಇಲ್ಲಿ ತಡೆನೂ ಕೂಡ ಹೊಡಿತಾರೆ. ತಡೆಗೂ ಕೂಡ ತಡೆಗೆ ಅಂತ ಚೀಟಿ ತೊಗೊಂಡ್ರೆ ಒಂದು 100 ರುಪೀಸ್ ಏನೋ ತೊಗೊತಾರೆ. ತೊಗೊಂಡ್ರೆ ಅವರೆಲ್ಲ ಸಾಮಾನು ಕೊಟ್ಬಿಟ್ಟು ತಡೆನೂ ಹೊಡಿತಾರೆ. ಅದೇ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು ಈ ದೇವಸ್ಥಾನನ. ಸೊ ನನಗೆ ಹೆಚ್ಚಾಗಿ ಈ ದೇವಸ್ಥಾನದ ಬಗ್ಗೆ ಏನೂ ಗೊತ್ತಿಲ್ಲ, ಹಂಗಾಗಿ ಏನೂ ಹೇಳೋಕ್ಕೆ ಸುಮ್ಮನೆ ಗೊತ್ತಿಲ್ಲದಿದ್ದ ವಿಷಯನೂ ಹೇಳೋಕ್ಕೆ ಹೋಗಬಾರ್ದು. ಸೊ ಹರಕೆ ಮಾಡ್ಕೊಂಡಿದ್ದೆ, ಅದಾಯಿತು. ಈ ದೇವರು ದೂರದೃಷ್ಟಿ ದೇವರು, ಎಲ್ಲ ದೇವರು ಮಾಮೂಲಿ ದೂರದೃಷ್ಟಿ ಅಂತ ಅಂತಾರೆ. ಸೊ ಹರಕೆ ಮಾಡಿಕೊಂಡ್ರೆ ಆಗುತ್ತೆ. ಇಲ್ಲಿ ಅದೇ ಮಾಮೂಲಿ ಮರಿ ಮತ್ತು ನಮ್ಮ ಕೈಲಿ ಎಷ್ಟು ಅನುಕೂಲ ಆಗುತ್ತೆ ನಮಗೆ ಅಷ್ಟ್ರಲ್ಲಿ ನಾವು ಮಾಡ್ಕೊತೀವಿ. ಕೋಳಿ ಮಾಡ್ಕೋಬೇಕು, ಮರಿ ಮಾಡ್ಕೋಬೋದು, ಹಂದಿನೂ ಕೂಡ ಒಪ್ಪಿಸ್ತಾರೆ ಈ ದೇವರಿಗೆ. ಸೊ ನಮ್ಮ ಕೈಲಾದಷ್ಟು ನಾವು ಈಗ ಬೆಲ್ಲದನ್ನ ಕೊಟ್ಟು ಅವರಿಗೆ, ಸಾರಿ ಬೆಲ್ಲದನ್ನ ಅಲ್ಲ, ಮೊಸರನ್ನ ಕೊಟ್ಟು ಅದನ್ನು ಪೂಜೆ ಮಾಡಿಸಿ ನೆಕ್ಸ್ಟು ನಾನು ಪೂಜೆ ಮಾಡಿದೆ. ಸೊ ಸ್ವಲ್ಪ ನನ್ನ ಹೇರ್ ನೀವು ನೋಡ್ತಾ ಇರ್ಬೋದು, ನಾನು ಹೇರ್ ಕಟ್ ಮಾಡಿಸಿದ್ದೀನಿ, ಯು ಶೇಪಲ್ಲಿ ಮಾಡಿಸಿದೆ. ಲಾಂಗ್ ಹೇರ್ಗೆ ಯಾವ ಶೇಪ್ ಮಾಡಿಸಿದ್ರು ಚೆನ್ನಾಗೇ ಕಾಣೋದಿಲ್ಲ, ಸರಿಯಾಗಿ ಕಾಣಿಸೋದೇ ಇಲ್ಲ. ಸೊ ನನಗೆ ಈ ತುಂಬ ಹೇರ್ ಉದ್ದ ಇತ್ತು, ಅದು ಒಂಥರ ಶೇಪ್ಲೆಸ್ ಆಗಿಬಿಟ್ಟಿತ್ತು, ಅದಕ್ಕೊಂದು ಸ್ವಲ್ಪ ಯು ಶೇಪ್ ಮಾಡುತ್ತೆ. ಸೊ ಮಡ್ಲಕ್ಕಿದು ಅಕ್ಕಿ ಬೆಲ್ಲ ಎಲ್ಲನೂ ಒಂದು ಸೈಡ್ ಇಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇಟ್ಬಿಟ್ಟು ಮತ್ತೆ ದೇವಸ್ಥಾನದ ಒಳಗಡೆ ಹೋಗಿ ದೇವರಿಗೆ ಕೈ ಮುಗಿದ್ಬಿಟ್ಟು ಬಂದೆ. ಆ ಕಡೆ ಎಲ್ಲ ಸೈಡೆಲ್ಲ ಅದೇ ಈ ತಡೆ ಓಡ್ಸೋಕ್ಕೆ ಅಂತ ಹೇಳಿ ಕ್ಯೂವಲ್ಲಿ ನಿಂತಿದ್ರು, ಚೀಟಿ ತಗೊಂಡು ಏನೇನೋ ಕೊಡ್ತಾರಲ್ಲ ಅಂತ ತಡೆ ಸಾಮಾನೆಲ್ಲನೂ ತೊಗೊಳಕ್ಕೆ ಅಂತ ಹೇಳಿ. ಸೊ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತಿಂಡಿ ತಿನ್ನೋಣ, ಟೈಮ್ ಆಲ್ರೆಡಿ ಒಂದು 10-11 ಗಂಟೆ ಆಗಿತ್ತು. ಸೊ ಮೊಸರನ್ನನೇ ಇತ್ತಲ್ಲ, ಸೊ ಮೊಸರನ್ನನೇ ತಿನ್ಕೊಬಿಡೋಣ ಅಂತ ನಾನು ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಮತ್ತು ದಾಳಿಂಬೆ ಎಲ್ಲನೂ ಹಾಕಿ ಚೆನ್ನಾಗಿ ಮಾಡಿದ್ದೆ. ಮಾಮೂಲಿ ಮೊಸರನ್ನ ಹಾಕಿದರೆ ಯಾರೂ ತಿನ್ನೋದಿಲ್ಲ ಅಂತ ಹೇಳಿ ಹರಿನೂ ಮತ್ತು ಪ್ರಮೋದೂ ಕೋಳಿ ಒಪ್ಪಿಸ್ಕೊಂಬಂದ್ಬಿಡ್ತೀವಿ ಅಂತ ಹೇಳಿದ್ರು. ಸೊ ಅವ್ರು ಬರೋಷ್ಟ್ರೊಳಗಡೆ ನಾವು ಮೊಸರನ್ನ ತಿಂದ್ಕೊಂಡು ಅವರು ಕೋಳಿ ಎಲ್ಲನೂ ಒಪ್ಪಿಸ್ಕೊಂಡು ಬಂದರು. ನಾವು ಸ್ವಲ್ಪ ಬಿರಿಯಾನಿ ಮಾಡ್ಕೊಂಡ್ವಿ. ಎರಡು ಫಾರಮ್ ಕೋಳಿ, ಎರಡು ಬೈಲರ್ ಕೋಳಿ ಒಪ್ಪಿಸಿದ್ವಿ. ಸೊ ನಾವು ನನ್ನ ತಂಗಿ ಬಿರಿಯಾನಿ ಮಾಡಿದ್ಲು, ನಾನು ಸಾಂಬಾರು ಮಾಡಿದೆ ಮತ್ತು ಗೊಜ್ಜು ಮಾಡಿದೆ. ಅವಳು ಬೈಲರ್ ಕೋಳೀಲಿ ಬಿರಿಯಾನಿ ಮಾಡಿದ್ಲು, ನಾನು ಬೈಲರ್ ಕೋಳಿ ಗೊಜ್ಜು ಮಾಡಿ ಮತ್ತು ಫಾರಮ್ ಕೋಳೀಲಿ ಸ್ವಲ್ಪ ಸಾಂಬಾರು ಮಾಡಿಕೊಂಡು ಅನ್ನ ಮುದ್ದೆ ಮಾಡಿಕೊಂಡು ಮಾಡ್ತಾಯಿದ್ವಿ ಇನ್ನೂ. ಅಂದರೆ ಏನಂದರೆ ನಾವು ಸ್ಟವ್ ತೊಗೊಂಡೋಗಿದ್ವಲ್ಲ, ಅದು ಗಾಳೀಲಿ ಉರಿತಾನೇ ಇರಲಿಲ್ಲ.
ಸಿಕ್ಕಾಪಟ್ಟೆ ಜಾಸ್ತಿ ಗಾಳಿ ಬರ್ತಾಯಿತ್ತು, ಉರಿತಾ ಇರಲಿಲ್ಲ. ಹಂಗಾಗಿ ಸ್ವಲ್ಪ ನಮ್ಮದು ಅಡುಗೆ ಲೇಟ್ ಆಗೋಯಿತು. ಸೊ ನಮ್ಮ ಕುಕ್ಕರು ಏಕಾಗಿದೆ ಅಂದರೆ, ಇಡ್ಲಿ, ಅದೇ ತಟ್ಟೆ ಇಡ್ಲಿ ಮಾಡಬೇಕಾದ್ರೆ ಆ ಥರ ಕಪ್ ಕಪ್ ಆಗಿಬಿಡುತ್ತೆ. ಇಡ್ಲಿ ತಪ್ಪಲಿ ಎಲ್ಲ ಆಗುತ್ತಲ್ಲ, ತಟ್ಟೆ ಇಡ್ಲಿ ಅಥವಾ ಗಿಣ್ಣ ಗಿಣ್ಣನ ನಾನು ಇದರಲ್ಲಿ ಮಾಡ್ತೀನಿ ಈ ಕುಕ್ಕರಲ್ಲಿ. ಅದಕ್ಕೆ ಅದು ಸ್ವಲ್ಪ ಕೆಳಗಡೆ ಕಪ್ಪಾಗಿಬಿಡುತ್ತೆ. ದೇವಸ್ಥಾನದಲ್ಲೂ ಯಾರೋ ಕುಕ್ಕರ್ನ ಇಸ್ಕೊಂಡಿದ್ರು, ಕೊಡಿ ಇಲ್ಲಿ ಕೊಡ್ತೀನಿ ಅಂತ ಹೇಳಿಬಿಟ್ಟು. ಅವ್ರು ಸ್ವಲ್ಪ ಲೇಟಾಯಿತು ಕೊಡೋ ಅಷ್ಟರೊಳಗಡೆ, ನಾವು ಅಡುಗೆ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಸ್ವಲ್ಪ ಲೇಟಾಯಿತು, ಇದು ಉರಿತಾ ಇರಲಿಲ್ಲ. ಸೊ ನೆಕ್ಸ್ಟು ಎಡೆ ತೊಗೊಂಡು ಹೋದ್ವಿ ನಾನು ಹರಿ ಇಬ್ಬರೂ, ಅಂದರೆ ಸೆಪ್ರೇಟ್ ಎಡೆ, ಅವರೊಂದು ಬೇರೆ ಎಡೆ ನಾನು ಬೇರೆ ಎಡೆ, ಯಾಕಂದರೆ ಎರಡು ಹರಕೆ ಇತ್ತು ಅಂತ ಹೇಳಿ. ಸೊ ನಾನು ಅಲ್ಲಿ ಹೋದಾಗ ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಎಡೆ ಕೊಟ್ಬಿಟ್ಟು ಬರೋ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿ ಸ್ವಲ್ಪ ರಶ್ ಇತ್ತು. ಸೊ ಅಲ್ಲಿ ಎಡೆ ಕೊಡೋ ಹೋಗೋ ಹತ್ರನೂ ಕೂಡ ದುಡ್ಡು ಕೊಡಬೇಕಾಗಿತ್ತು. ಸೊ ನಾವು ಎಡೆ ಕೊಟ್ಕೊಂಡು ಬಂದ ಮೇಲೆ ಈ ಥರ ಮಾಡ್ತಾರೆ. ಏನಂದರೆ ಇದು ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ನಾವು ಬರೋ ದಾರಿಗೆ ಒಂದು ಚೊಂಬಲ್ಲಿ ನೀರು ಹಾಕ್ಬಿಟ್ಟು ಒಂದು ಕುಡ್ಲಲ್ಲಿ ಗೆರೆ ಎಳೆದ್ಬಿಟ್ಟು ಕೊಳ್ಳಿ ಇಟ್ಕೊಂಡಿರ್ತಾರೆ, ಅದನ್ನು ನಮ್ಮ ತಲೆಯಿಂದ ಮೇಕೆ ಎಸ್ದ್ಬಿಟ್ಟು ಬರ್ತಾರೆ. ಇದು ಏನಕ್ಕೆ ಅಂದರೆ ಹರಕೆ ತೀರ್ತು ನಮ್ಮದು ಅಂತಲೋ, ಅಥವಾ ಅಲ್ಲಿ ಕೂತಿರೋರೊಬ್ರು ಹೇಳ್ತಾಯಿದ್ರು ಈ ದೆವ್ವಗಳು ಭೂತಗಳು ಯಾವು ನಮ್ಮ ಹಿಂದೆ ಬರಬಾರ್ದು ಅನ್ನೋ ರೀತಿಲಿ ಈ ಥರನೂ ಮಾಡ್ತಾರೆ ಅಂತ. ಸೊ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋ ವಿಷಯ ನಾನು ಹೇಳೋಕ್ಕೆ ಹೋಗಲ್ಲ. ಸೊ ಎಡೆ ಕೊಡ್ಕೊಂಡು ಬಂದ್ವಿ. ಫೈನಲಿ ಬಂದು ಇವಾಗ ತುಂಬ ಹೊಟ್ಟೆ ಹಸಿತಾಯಿತು, 3 ಗಂಟೆ ಆಗಿತ್ತು. ಸೊ ತಿಂಡಿ ಊಟ ಮಾಡ್ತಾಯಿದ್ದೀವಿ, ಬಿರಿಯಾನಿ ಗೊಜ್ಜು ಆ್ಯಸ್ ಯೂಶುವಲ್ ಏನೇನು ಮಾಡ್ಕೊಂಡಿದ್ವಿ ಅದನ್ನ ಊಟ ಮಾಡ್ತಾಯಿದ್ದೀವಿ ಖುಷಿ ಖುಷಿಯಾಗಿ. ನಮ್ಮ ಮರಿ ಏನೋ ಮಾತಾಡ್ತಾಯಿದ್ರು. ಸೊ ಅದನ್ನು ಹಾಕಬಾರ್ದು ಅಂತ ಹೇಳಿ ನಾನು ಸುಮ್ಮನೆ ತಮಾಷೆಗೆ ಮಾತಾಡಿರೋದೆಲ್ಲ ಏನಕ್ಕೆ ಅಂತ ಹೇಳಿ ನಾನು ಅದನ್ನು ಮ್ಯೂಟ್ ಮಾಡಿಬಿಡ್ತೀನಿ. ಸೊ ಏನೋ ಹೇಳ್ತಾಯಿದ್ರು ನೋಡಿ ಫ್ರೆಂಡ್ಸ್, ಅದು ಏನೋ ಹೇಳ್ತಾಯಿದ್ರು ಅವರು. ಸೊ ಚೆನ್ನಾಗಿತ್ತು. ಹಿಂಗೆ ಹೊರಗಡೆ ಹೋಗಿ ಯಾವಾಗಲಾದ್ರು ಒಂದು ಸಲ ಹಿಂಗೆ ಹೊರಗಡೆ ಹೋಗಿ ಊಟ ಮಾಡ್ಕೊಳ್ಳೋದು ಅಥವಾ ಅಡುಗೆ ಮಾಡ್ಕೊಂಡು ತಿನ್ನೋದು ಅಂದರೆ ಒಂಥರ ಚೆಂದ. ಆದರೆ ಈಗಂತೂ ಸಿಕ್ಕಾಪಟ್ಟೆ ಬಿಸಿಲು, ತುಂಬಾ ನೆರಳಿರಬೇಕು. ನೆರಳಿದ್ರೆ ಮಾತ್ರ ಮಾಡ್ಕೊಳ್ಳೋಕೆ ಅನುಕೂಲ ಇದ್ದರೆ ಓಕೆ, ಅನುಕೂಲ ಇಲ್ದಿದ್ದರೆ ಈ ಥರ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾನು ನಮ್ಮದು ಊಟ ಎಲ್ಲ ಆಯಿತು, ನಾನು ಪಾತ್ರೆ ತೊಳ್ಕೊಳ್ಳೋಕ್ಕೆ ಅಂತ ಹೇಳಿ ಟ್ಯಾಂಕ್ ಹತ್ರ ಬಂದೆ. ಅಲ್ಲೊಂದು ವೀಡಿಯೋ, ಅದೊಂದು ವಯಸ್ಸಾದವರು ಒಬ್ಬರು ತಾತನ ನೋಡಿದ್ವಿ, ಸ್ವಲ್ಪ ಬೇಜಾರಾಯಿತು. ಏನಕ್ಕೆ ಇವ್ರಿಗೇನು ಮನೆ ಇರಲ್ವೋ ಏನೋ ಅದು ನನಗೆ ಗೊತ್ತಿಲ್ಲ. ಬಟ್ ಪಾಪ ಊಟನ ಅವ್ರು ಇಸ್ಕೊಂಡ್ರು, ಅಲ್ಲೇ ಅಡುಗೆ ಮಾಡಿರ್ತಾರಲ್ಲ ಅವ್ರ ಹತ್ರ ಊಟ ಇಸ್ಕೊಂಡ್ರು ಓಕೆ, ಕವರ್ಗೆ ಹಾಕಿಸ್ಕೊಂಬಂದು ಇಲ್ಲಿ ತಿಂತಿದ್ದಾರಲ್ಲ ಅದಕ್ಕೆ ಬೇಜಾರಾಯಿತು. ಊಟ ಹಾಕಿಸ್ಕೊಂಡು ಅವರು ಒಂದು ಪ್ಲೇಟಿಗೆ ಹಾಕಿಸ್ಕೊಂಬಿಟ್ಟು ಅಲ್ಲೇ ಊಟ ಮಾಡಿದರೆ ಬೈತಾರೋ ಅಂತ ಏನೋ ಗೊತ್ತಿಲ್ಲ ನನಗೆ. ಬಟ್ ಪಾಪ ಈ ಥರ ಸ್ವಲ್ಪ ಜಾಗ ಚೆನ್ನಾಗಿರಲಿಲ್ಲ, ಗೊಜ್ಜೆ ಆಗಿತ್ತು. ಆ ಜಾಗದಲ್ಲಿ ಬಂದು ಊಟ ಮಾಡ್ತಾಯಿದ್ರು. ನನಗೆ ಒಂಥರ ಬೇಜಾರಾಗೋಯ್ತು ಇದನ್ನು ನೋಡಿ ಸಿಕ್ಕಾಪಟ್ಟೆ. ಅಲ್ಲೇ ತುಂಬ ಜಾಗ ಇದೆ ಅಲ್ಲೆಲ್ಲ ಸಿಕ್ಕಾಪಟ್ಟೆ, ಅವ್ರು ಯಾಕೆ ಇಲ್ಲಿ ಬಂದರು ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ.
ಸೊ ನಾನು ಹೇಳ್ತೀನಿ, ಎಷ್ಟೋ ಜನ ಊಟ ಇಲ್ದಲೇ ಇದು ಮಾಡ್ತಿದ್ದಾರೆ. ನಾವು ತಟ್ಟೆಗೆ ಅನ್ನ ಹಾಕ್ಕೊಂಡು ಅನ್ನ ಬೇಡ ಹೆಚ್ಚಾಯಿತು ಅಂತ ಹೇಳಿ ನಾವು ವೇಸ್ಟ್ ಮಾಡ್ತೀವಿ ನೋಡಿ. ಅದು ನಾವು ವೇಸ್ಟ್ ಮಾಡ್ತೀವಲ್ಲ, ಅದೇ ಅನ್ನ ಒಬ್ರಿಗೆ ಒಂದು ಹೊತ್ತಿಗೆ ಹೊಟ್ಟೆ ತುಂಬಿಸುತ್ತೆ ಅಂತ ಅಂದರೆ ಅರ್ಥ ಮಾಡ್ಕೋಬೇಕು. ಸೊ ಯಾರೂ ಕೂಡ ಊಟನ ವೇಸ್ಟ್ ಮಾಡಬೇಡಿ. ನಮಗೆ ಊಟ ಇದ್ದೇ, ನಮ್ಗೆ ಊಟ ಸಿಕ್ಕಿದೆಯಲ್ಲ, ಅದೇ ನಮ್ಮ ಅದೃಷ್ಟ. ಕೆಲವ್ರಿಗೆ ಒಂದು ಹೊತ್ತು ಊಟಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾ ಇರ್ತಾರೆ ಗೊತ್ತಾ? ಸೊ ಯಾರು ಕೂಡ ಊಟನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಸೊ ನೆಕ್ಸ್ಟು ಫೈನಲಿ ಕಾರ್ಗೆಲ್ಲ ಇಟ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಚೆನ್ನಾಗಿತ್ತು. ಮತ್ತು ಅಲ್ಲಿ ಎಲ್ಲದಕ್ಕೂ ದುಡ್ಡೇ. ಈ ಜಾಗಕ್ಕೂ 100 ರೂಪಾಯಿ ದುಡ್ಡು ತೊಗೊಂಡ್ರು, ಮತ್ತು ಹಣ್ಣು ಕಾಯಿಗೆ, ಮತ್ತು ಕೋಳಿಗೆ ತೀರ್ಥ ಹಾಕೋಕ್ಕೂ ದುಡ್ಡು, ಮತ್ತು ಕೋಳಿ ಕುಯ್ಯೋಕ್ಕೂ ದುಡ್ಡು, ಎಡೆ ಕೊಟ್ರೋಕೆ ಹೋದ್ವಲ್ಲ ಅಲ್ಲೂ ದುಡ್ಡು, ಮತ್ತು ಎಡೆನ ವಾಪಸ್ ತರೋಂಗಿಲ್ಲ ಇಲ್ಲಿ, ಎಡೆ ಅಲ್ಲೇ ಇಟ್ಬಿಟ್ಟು ಬಂದ್ಬಿಡ್ಬೇಕು, ನಾವು ಏನೂ ತರೋಂಗಿಲ್ಲ. ಅವ್ರು ಅಲ್ಲೂ ಯಾರೂ ತೊಗೊಳಲ್ಲ, ತೆಗ್ದು ಎಸ್ದು ಬಿಡ್ತಾರೆ. ಸೊ ಎಲ್ಲದಕ್ಕೂ ದುಡ್ಡು ತೊಗೊಂಡು ಹೋಗ್ಬೇಕಷ್ಟೆ. ನಾವು ದುಡ್ಡನ್ನ ತೊಗೊಂಡೋಗ್ದಿದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಇಂಥ ಪ್ಲೇಸ್ಗಳಿಗೆಲ್ಲ. ಸೊ ನಾವು ಫಸ್ಟ್ ಟೈಮ್ ಹೋಗಿದ್ದು ಎಡೆ, ಅಲ್ಲ ಸಾರಿ, ಫಸ್ಟ್ ಟೈಮ್ ಹರಕೆ ತೀರ್ಸೋಕ್ಕೆ ಅಂತ ಹೋಗಿದ್ದು. ಸೊ ನಮಗೂ ಅಷ್ಟು ಗೊತ್ತಿರಲಿಲ್ಲ. ಫೈನಲಿ ಮನೆ ಕಡೆಗೆ ಹೊರಟ್ವಿ. ಸೊ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು, ನಿಮಗೆಲ್ಲರಿಗೂ ಗೊತ್ತು, ಸಿಕ್ಕಾಪಟ್ಟೆ ಬಿಸಿಲು. ಸ್ವಲ್ಪ ಇದೆಲ್ಲ ಅಡುಗೆ ಗಿಡ್ಗೆ ಮಕ್ಕಳನ್ನ ಮೇಂಟೈನ್ ಮಾಡ್ಕೊಂಡು ವೀಡಿಯೋ ಅದೆಲ್ಲ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಅಂತ. ಸೊ I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಕುಂದೂರು ಮೆಳೆಯಮ್ಮನೂ ನೀವು ದರ್ಶನ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಆನ್ ಮಾಡ್ಕೊಂಡು ಅದರಲ್ಲಿ ಆಲ್ ಅನ್ನೋ ಒಂದು ಆಪ್ಷನ್ ಆನ್ ಮಾಡಿಕೊಂಡ್ರೆ ನಾನು ಹಾಕೋ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. See you soon, see you next video. Thank you for watching.